ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಎರಡನೇ ವ್ಲಾಗ್ ಇದು, ಸರ್ಪ ಸಂಸ್ಕಾರದ ಎರಡನೇ ವ್ಲಾಗ್. ಹಿಂದಿನ ವ್ಲಾಗ್ನಲ್ಲಿ ಡೇ 1 ಅಂದರೆ ಫಸ್ಟ್ನೇ ದಿನದ ಸರ್ಪ ಸಂಸ್ಕಾರ ಹೇಗೆಲ್ಲ ಆಯಿತು ಅಂತ ನೀವು ನೋಡಿದ್ರಿ. ಇದು ಎರಡನೇ ದಿನದ ವ್ಲಾಗ್ ಇದು. ನಾವು ಸ್ನ್ಯಾಕ್ಸ್ ಅಂತ ತಿನ್ಕೊಂಡು ಅಲ್ಲಿಂದ ಮತ್ತೆ ದೇವ್ರ ದರ್ಶನ ಮಾಡಿಕೊಂಡು, ಅಂದರೆ ವರಂಡ್ಲ ಇರುತ್ತಲ್ಲ, ಅದು ವರಂಡ್ಲದಲ್ಲಿ ಮಾತ್ರ ನೀವು ಪ್ರದಕ್ಷಿಣೆ ಹಾಕಬೇಕು, ದೇವ್ರ ಹತ್ರ ಹೋಗಂಗಿಲ್ಲ ಅಂತ ಅವ್ರು ಹೇಳಿದರು. ಹಾಗಾಗಿ ಅಲ್ಲೋಗಿ ಪ್ರದಕ್ಷಿಣೆ ಹಾಕಿ, ಅಂದರೆ ಊಟ ತಿನ್ನಂಗಿಲ್ಲ. ಸಂಜೆ ಏನು ಸ್ನ್ಯಾಕ್ಸ್ ಕೊಟ್ಟಿದ್ರೋ ಅದೇ ಅಷ್ಟೇ. ನೈಟ್ ಏನೋ ಉಪವಾಸ ಇರಬೇಕಂತೆ ಸೂತ್ಕ ಇರೋ ಕಾರಣದಿಂದ. ಹಾಗಾಗಿ ಊಟ ಏನೂ ತಿನ್ನಲಿಲ್ಲ. ಆವಾಗ ತಿಂದಿದ್ದೇನೆ, ಹೊಟ್ಟೆ ತುಂಬಿತ್ತಲ್ವ. ಹಾಗಾಗಿ ನಾವು ರೂಮ್ ಹತ್ರ ಬಂದು ರಾತ್ರಿ ನಿದ್ದೆ ಮಾಡಿ ಬೆಳಗಿನ ಜಾವ 5 ಗಂಟೆಗೆ ಬರೋಕ್ಕೆ ಹೇಳಿದರು. ನಾವೆಲ್ಲ 4 ಗಂಟೆಗೆ ಎದ್ದು ಸ್ನಾನ ಮಾಡಿ 5 ಗಂಟೆಗೆ ಸರ್ಪ ಸಂಸ್ಕಾರದ ಹಾಲ್ ಇದೆಯಲ್ಲ ಅಲ್ಲಿಗೆ ಹೋಗಬೇಕು. ಇವತ್ತಿನ ಪೂಜೆ ಪಿಂಡ ಪ್ರದಾನ ಇರುತ್ತೆ. ಅಂದರೆ ಅದು ಸಂಸ್ಕಾರ ಮಾಡಿದ ಹಾವಿಗೆ ಇವತ್ತು ಪಿಂಡ ಪ್ರದಾನ ಮಾಡಿ ತಿಥಿ ಥರ ಮಾಡ್ತಾರೆ, ಅಂದರೆ ಸೂತ್ಕ ಕಳ್ಕೊತಾರೆ. ನಾವು ಕೆಳಗಡೆ ಹೋಗೋಷ್ಟೊತ್ತಿಗೆ 5:15 ಆಗಿತ್ತು. ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು, ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿರಲಿಲ್ಲ. ಅಷ್ಟೊತ್ತಿಗೆ ನಾವು ಹೋದ್ವಿ ಅಲ್ಲಿಗೆ. ನೋಡಪ್ಪಿ. ಪೂಜೆ ಎಲ್ಲ ಆಯಿತು, 6:30 ಅಷ್ಟೊತ್ತಿಗೆಲ್ಲ ಮುಗೀತು. ಇಲ್ಲಿ ಮಕ್ಳುಗಳನ್ನ ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಳುಗಳನ್ನ ಕೂರಿಸಿ ಅವ್ರಿಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅವ್ರಿಗೆ ಧನ ಸಹಾಯ ಮಾಡಬೇಕು, ಅಂದರೆ ಗಿಫ್ಟ್ ಥರ ಕೊಡಬೇಕು. ಈಗ ನಾವು ಮದುವೆಗೆ ಹೋದರೆ ಮುಯ್ಯಿ ಕೊಡ್ತೀವಲ್ಲ, ಆ ಥರ ಕೊಡಬೇಕು ಅಂತ ಹೇಳು. ಅಂದರೆ ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂತಲ್ಲ, ನಿಮ್ಗೆ ಎಷ್ಟಾಗುತ್ತೋ ನಿಮ್ಮ ಶಕ್ತಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕೆಲವರು 20, 10, 30, 50, 100 ಈ ಥರ ಎಲ್ಲ ಕೊಟ್ಟರು. ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಮುಯ್ಯಿ ಕೊಟ್ಟು ಮತ್ತೆ ನಾವು ಆಚೆ ಬಂದಮೇಲೆ ಇಲ್ಲೊಂದು ಕ್ಯೂ ಇತ್ತು. ಅದೇನಪ್ಪ ಅಂದರೆ ಅದು ಗೋಮಾತೆಗಳನ್ನ ನಿಲ್ಸ್ಕೊಂಡಿರ್ತಾರೆ, ಅಲ್ಲೋಗಿ ಅದಕ್ಕೆ ಆಶೀರ್ವಾದ ಪಟ್ಕೊಂಬರ್ಬೇಕು, ಕೈ ಮುಗಿದು ನಮಸ್ಕಾರ ಮಾಡ್ಕೊಂಬರ್ಬೇಕು. ನೆನ್ನೆನೂ ಸೇಮ್ ಇದೇ ಥರನೇ ಮಾಡಿಸಿದ್ರು. ಅಂದರೆ ಪೂಜೆಗೆ ಹೋಗುವಾಗ ಮಾಡಿಸಿದ್ರು, ಇಲ್ಲಿ ಪೂಜೆಯಿಂದ ಬಂದಮೇಲೆ ಈ ಥರ ನಮಸ್ಕಾರ ಮಾಡೋದೆಲ್ಲ ಮಾಡಿಸಿದ್ರು.
ಇಲ್ಲಿಂದೆಲ್ಲ ಆದಮೇಲೆ ಅಲ್ಲಿ ಸರ್ಪ ಸಂಸ್ಕಾರ ಹೋಮ ಮಾಡ್ತಿರ್ತಾರಲ್ಲ, ಅಲ್ಲೇ ಹೇಳ್ತಾರೆ, ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ, ನಾವು ನೆಕ್ಸ್ಟು ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು ಅಂತ ಮೈಕಲ್ಲಿ ಅನೌನ್ಸ್ ಮಾಡಿ ಹೇಳ್ತಾರೆ. 12 ಗಂಟೆಗೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾಗಪ್ರತಿಷ್ಠೆ ಅಂತ ಮಾಡ್ತಾರೆ. ಆ ನಾಗಪ್ರತಿಷ್ಠೆ ಅಂತ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಹೋಗಿ ನೀವು ಕೂತ್ಕೊಬೇಕು, ಅಲ್ಲಿ ನಾಗಪ್ರತಿಷ್ಠೆ ಮಾಡೋದನ್ನೆಲ್ಲ ನೋಡಬೇಕು, ಪೂಜೆ ಎಲ್ಲ ನೋಡಬೇಕು, ಪ್ರಸಾದ ತೊಗೊಬೇಕು ಅಂತ ಹೇಳಿದರು. ಅದಕ್ಕೂ ಮೊದಲು ನಾವು ನೆನ್ನೆ ಎಲ್ಲ ಹೇಗೆ ದೇವ್ರಿಗೆ ಪ್ರದಕ್ಷಿಣೆ ಹಾಕ್ತಿದ್ವಿ ಅಂದರೆ ದೇವಸ್ಥಾನದ ಒಳಗಡೆ ಹೋಗಬೇಕು. ಇವಾಗ ಎರಡೂ ದೇವಸ್ಥಾನದ ಒಳಗಡೆ ಹೋಗಿ ಮತ್ತೆ ದರ್ಶನ ಮಾಡಿಕೊಂಡು ಅದಾದಮೇಲೆ ನಾವು ನಾಗಪ್ರತಿಷ್ಠೆಗೆ ಹೋಗಬೇಕು ಅಂತ ಅವ್ರು ಹೇಳಿದ್ದು. ನಾವು ಕುಕ್ಕೆಗೆ ಬಂದ ತಕ್ಷಣ ನಾವು ಮುಡಿ ಕೊಡೋಣ, ಆಮೇಲೆ ದೇವಸ್ಥಾನದ ಪೂಜೆಗಳೆಲ್ಲ ಏನೇನಿರುತ್ತೋ ಅದರಲ್ಲೆಲ್ಲ ಭಾಗಿಯಾಗೋಣ ಅಂತ ನಾವು ಅಂದ್ಕೊಂಡ್ವಿ. ಆದರೆ ಒಂದ್ಸರಿ ಕೇಳೋಣ ಅಂದ್ಬಿಟ್ಟು ಪುರೋಹಿತರನ್ನ ಕೇಳಿದ್ದಕ್ಕೆ ಅವರು ಸರ್ಪ ಸಂಸ್ಕಾರ ಮಾಡಿಸೋದಕ್ಕೂ ಮೊದಲು ಮುಡಿ ಕೊಡಬೇಡಿ, ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಲಾಸ್ಟಿಗೆ ಮನೆಗೆ ಹೋಗ್ತೀವಿ ಅನ್ನೋ ಟೈಮಲ್ಲಿ ನೀವು ಮುಡಿ ಕೊಟ್ಕೊಂಡು ಅದಾದಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ಹಂಗೆ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಇವಾಗ ನಾವು ತಿಂಡಿಗೆ ಬಂದಿದ್ದೀವಿ. ಅಲ್ಲಿ ಅವಲಕ್ಕಿ ಮತ್ತು ಉಪ್ಪಿಟ್ಟು ಕೊಟ್ಟಿದ್ರು. ಅವಲಕ್ಕಿ ಎಲ್ಲ ಎಷ್ಟೊಂದು ಜನ ನೆನ್ನೆನೇ ಬಿಟ್ಬಿಟ್ಟಿದ್ರು. ಉಪ್ಪಿಟ್ಟನ್ನ ಸ್ವಲ್ಪ ಜನ ಖಾಲಿ ಮಾಡಿದರು, ಒಂದು ಸ್ವಲ್ಪ ಜನ ಹಂಗೆ ಇಡ್ಸಿದ್ರು. ಬಟ್ ಊಟ ಚೆನ್ನಾಗಿತ್ತು, ಊಟ ತಿಂಡಿ ಎಲ್ಲನೂ ಚೆನ್ನಾಗೇ ಇತ್ತು. ಇವಾಗ ನಮಗಿದೆ ಲಾಸ್ಟು, ಅಂದರೆ ಸಪ್ರೇಟು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಊಟ ಕೊಡ್ತಾರಲ್ಲ, ಇದೇ ಲಾಸ್ಟ್ ಊಟ ನಮ್ಮದು. ಅಂದರೆ ಈ ಊಟದಲ್ಲಿ ನಾವು ನೆಕ್ಸ್ಟು ಮಧ್ಯಾಹ್ನ ನಾವೇನೇ ಊಟ ಮಾಡಬೇಕು ಅಂದರೆ ಅಲ್ಲಿ ಮಾಮೂಲಿ ಅಲ್ಲಿ ದೇವಸ್ಥಾನದ ಹತ್ರ ಊಟದಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು, ಅಲ್ಲಿ ಊಟ ಮಾಡಬೇಕು. ಇಲ್ಲಿ ಇದೇ ಮುಗೀತಿನ್ನ, ಇಲ್ಲಿಗೆ ಬರೋಂಗಿಲ್ಲ ನಾವು. ಅಂದರೆ ಸರ್ಪ ಸಂಸ್ಕಾರ ಎಲ್ಲ ಮುಗೀತಲ್ಲ, ಹಂಗಾಗಿ ಇಲ್ಲೂ ಮುಗಿಯುತ್ತೆ. ಇಲ್ಲಿ ನೆಕ್ಸ್ಟ್ ಬ್ಯಾಚ್ ಶುರುವಾಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ತಿಂಡಿ ಮುಗಿಸಿ ನಾವೀಗ ಮೂಲ ದೇವಸ್ಥಾನ ಇದೆಯಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಬಂದು ಅಲ್ಲಿ ದರ್ಶನ ಮಾಡಿ ಪ್ರದಕ್ಷಿಣೆ ಆಗ್ತಾಯಿದ್ದೀವಿ. ಅದು ಹೇಳ್ಕೊತಾ ಇರಬೇಕು ನಮ್ಮ ಮನಸ್ಸಿನ ಬೇಡಿಕೆಗಳು, ನಾವೇನು ಕೋರಿಕೆ ಮಾಡ್ಕೊಂಡಿರ್ತೀವಿ, ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದು ದೇವ್ರ ಹತ್ರ ಹೇಳ್ತಾ ನಾವು ಪ್ರದಕ್ಷಿಣೆ ಹಾಕಬೇಕು. ನಂತರ ನಾವು ನೆಕ್ಸ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮೇನ್ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲೇ ನಾಗಪ್ರತಿಷ್ಠೆ ಮಾಡೋದು. ಅಲ್ಲೋಗಿ ನಾವು ದೇವಸ್ಥಾನದಲ್ಲಿ ಭಾಗಿಯಾಗಬೇಕು ಆ ಪೂಜೆನಲ್ಲಿ. ಆ ಪೂಜೆನ ನೋಡೋದಷ್ಟೇ, ನಾವೇನು ಅಲ್ಲಿ ನಮ್ಮನ್ನು ಕೂರಿಸಿ ನಮ್ಮನ್ನೇ ಸಪ್ರೇಟೆಲ್ಲ ಪೂಜೆ ಎಲ್ಲ ಮಾಡಿಸೋದೆಲ್ಲ ಮಾಡಲ್ಲ. ಆ ಪೂಜೆ ನೋಡಿದ್ರೇ ಎಷ್ಟೋ ದೋಷ ಪರಿಹಾರ ಆಗುತ್ತೆ. ಹಾಗಾಗಿ ಸರ್ಪ ಸಂಸ್ಕಾರ ಮಾಡಿಸೋದ್ಮೇಲೆ ಆ ಪೂಜೆಗೆ ನಾವು ಭಾಗಿಯಾದ್ರೇ ಸರ್ಪ ಸಂಸ್ಕಾರ ಮಾಡಿಸಿದ್ದು ಕಂಪ್ಲೀಟ್ ಆಗೋದು ನಮಗೆ.
ಮನೆಯಲ್ಲಿ ನೀವು ಸೋಪ್ ಹಾಕಿ ಎಲ್ಲ ವಾಶ್ ಮಾಡ್ಕೊಂಡಿರ್ತೀರಿ, ಕಲೆ ಜಾಗಕ್ಕೆ ಈ ಥರ ತಿಕ್ಕಿ ತಿಕ್ಕಿ ವಾಶ್ ಮಾಡಿರ್ತೀರಲ್ಲ, ಹೋಗಿರೋದಿಲ್ಲ ಅಂದ್ರೆ ಮಾತ್ರ ಯೂಸ್ ಮಾಡಿ ಆಯ್ತಾ. ಈ ಥರ ತೊಳೆದು ಹೋಗಿಲ್ಲ ಆದರೆ ಸೈಡ್ ಓಪನ್ ಮಾಡ್ಕೊಳ್ಳಿ ಅದನ್ನೇ. ಎಲ್ಲಿ ಕಲೆ ಕಾಣಿರುತ್ತೆ ಬೀಳುತ್ತೆ ಬೀಳುತ್ತೆ ಮಗುಟ. ಇಷ್ಟು ಹಾಕಿ ಕೊಡಿ ಇದಕ್ಕೆ. ಇಷ್ಟು ಹಾಕಿದ ಮೇಲೆ ಬ್ರಷ್ ಇದ್ರೆ ಬ್ರಷ್ ಮಾಡಿ ಕೈಯಲ್ಲಿ ಉಜ್ಬೋದು, ಇಲ್ಲ ವಾಷಿಂಗ್ ಮಿಷಿನ್ ಇದ್ರೆ ಹಾಕಿ. ಕೈಯಲ್ಲಿ ಈಗ ಟಚ್ ಮಾಡಿದ್ರೆ ಹೋಗುತ್ತೆ, ಹಾಕ್ಬೋದು.
ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು.
ಇದನ್ನ ಹಾಕಿ ಹಾಕಿ
ಹಚ್ಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಉಜ್ಬಿಟ್ಟು ಹಾಕ್ಬೇಕು ತಾನೆ?
ಹೌದು. ಒಂದೊಂದೇ ಕಲೆ ಇದ್ರೆ ವಾಷಿಂಗ್ ಮಿಷಿನ್ಗೆ ಬೇಕಂತಿಲ್ಲ, ಕೈಯಲ್ಲಿ ಹೀಗೆ ಮಾಡಿದ್ರೆ ಕೈಯಲ್ಲಿ ಹೋಗಿರ್ತದೆ.
ಹ್ಞೂ ಹ್ಞೂ ಹೌದೌದು, ಅಷ್ಟೇ ಸಾಕು.
ಅದೇನೆ.
ಮತ್ತೆ ಬೇಕಾದ್ರೆ ಇಡೀ ಬಟ್ಟೆನ ಹಾಕಿದ್ರೆ ಕೊಳೆ ಕೂಡ ಹೋಗುತ್ತೆ ಅದರಲ್ಲಿ. ಇಷ್ಟು ತೊಳೆದು ವಾಶ್ ಮಾಡ್ಬೇಕು ಬಟ್ಟೆ.
ವಾವ್.
ಮತ್ತೆ ಉಳಿದದನ್ನು ಪ್ಲಾಸ್ಟಿಕಲ್ಲಿ ಕವರ್ ಹಾಕಬೇಕು. ನೋಡಿ, ಇದು ಅರಿಶಿನ ಕಲೆ ಇದೆ ಅಲ್ಲ, ಇಲ್ಲಿ ಆಯಿಲ್ ಇದೆ ಅಲ್ಲ, ಆಯಿಲ ಬಾಳೆಕಾಯಿ ಇದೆ.
ಅದು ಆಯಿಲ್ ಇದು ಹೌದನಾ?
ಬಟ್ಟೆ ಬಿಟ್ಕೊಂಡು ನೀರು ಹಾಕ್ಕೊಡಿ ಫಸ್ಟ್. ಈಗ ಈ ಥರ ಓಪನ್ ಮಾಡಿ ಹಾಕಿ ತಲೆಗೆ. ಕಾಟನು ಜೀನ್ಸ್ ಪ್ಯಾಂಟ್ ಇದ್ರೆ ಮಾತ್ರ ಬಿಸಿ, ಇಂಥ ಸಿಲ್ಕ್ ಬಟ್ಟೆ ಬಿಸಿ ನೀರು ಬೇಡ, ತಣ್ಣೀರು ಯೂಸ್ ಮಾಡಿ. ಇಷ್ಟ ಹಾಕ್ಕೊಡಿ. ಬ್ರಷ್ ಮಾಡಿ.
ಹಣ್ಣು ಮೇಲೆ ಕಲೆ ಬಿದ್ರೆ ಬಟ್ಟೆ ಹಿಡಿದು ಹೋಗುತ್ತೆ. ಬಾಳೆಕಾಯಿಗೆಲ್ಲ ಬಟ್ಟೆ ಹಿಡಿದು ಹೋಗುತ್ತೆ.
ನೋಡಿ, ಸ್ವಚ್ಛ ಮಾಡ್ಕೊಂಡು ಕೂತ್ಕೊಂಡ್ರು ಆಗ್ಲಿಕ್ಕಿಲ್ಲ, ಹೋಗ್ಬೋದಲ್ಲ ನಿಮಗೇನಾದ್ರು.
ನಡಿಯೋ.
ಶ್ರೀದೇವರ ಒಳಗಡೆ ಪ್ರವೇಶಿಸಿ ಶ್ರೀದೇವರ ಒಳ.
ಇವಾಗ ನಾವು ದೇವಸ್ಥಾನದ ಹತ್ರ ಬಂದು ಅಲ್ಲಿ ನಾಗಪ್ರತಿಷ್ಠೆಗೆ ಅಂತ 12 ಗಂಟೆಗಲ್ವ ಟೈಮ್ ಇದ್ದಿದ್ದು. ನಮಗಿಲ್ಲಿ ಇನ್ನೂ 10 ಗಂಟೆ 10:30 ಇತ್ತಷ್ಟೇ ಆಗಿತ್ತು. ನಮಗಿನ್ನೂ ಸುಮಾರು ಟೈಮ್ ಇತ್ತಲ್ಲ, ಹಂಗಾಗಿ ಆಶ್ಲೇಷ ಬಲಿ ಪೂಜೆ ಮತ್ತು ಮಗುಗೆ ತುಲಾಭಾರ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ತುಲಾಭಾರ ಮಾಡಿಸೋದಕ್ಕೆ ಸಂಕಲ್ಪ ಮಾಡಿಸೋಂಗಿಲ್ಲ, ಆಶ್ಲೇಷ ಬಲಿ ಮಾಡಿಸ್ಬೇಕು ಅಂತಂದರೆ ಸಂಕಲ್ಪ ಮಾಡಿಸ್ಬೇಕು. ಹಂಗಾಗಿ ಅಲ್ಲಿ ಸಂಕಲ್ಪ ಮಾಡಿಸ್ಕೊಂಡು ನಾವು ಆಶ್ಲೇಷ ಬಲಿ ಪೂಜೆ ಮಾಡಿಸೋದತ್ರ ಬಂದ್ವಿ. ಸಿಕ್ಕಾಪಟ್ಟೆ ಜನ, ತುಂಬಾ ರಶ್ ಇತ್ತು. ಹಂಗಾಗಿ ನಮಗೂ ಇನ್ನೂ ಟೈಮ್ ಇತ್ತಲ್ಲ, ಆಗುತ್ತೆ ಬಿಡಿ ಅಂದ್ಕೊಂಡು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಇಲ್ಲೂ ಅಷ್ಟೇ ಪೂಜೆ ನಡೆಯೋದಕ್ಕೇ ಅಂದರೆ ಸ್ಟಾರ್ಟ್ ಆಗೋದಕ್ಕೆ ಒಂದು 20 ನಿಮಿಷ ಆಯಿತು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರು.
ಅರ್ಧ ಕೆಜಿ
ಆದಷ್ಟು ಎಚ್ಚರ ವಹಿಸಿ.
ಅಲ್ಲಿ.
ಚಿನ್ನಿ ಬರ್ಡೇ ವಿಶ್ ಮಾಡು, ಅಕ್ಕೊಂದು ಹ್ಯಾಪಿ ಬರ್ಡೇ ಐತೆ ವಿಶ್ ಮಾಡು.
ನೋಡು ಚಿನ್ನಿ, ಪೆನ್ಸಿಲ್ ಎಲ್ಲ ಗಿಫ್ಟ್ ಕೊಟ್ಟಿದ್ದಾರೆ.
ಕಂಕಣ ಕಂಕಣಾಂಗ ಪಿಂಕಣಾಂಗ.
ಶ್ರೀ ದೇವರ ದರ್ಶನದಂತಹ ಭಕ್ತಾದಿಗಳ ಪ್ರಸಂಗರಿಸಲ ಗೋಪುರದ ಬಲಭಾಗದ.
ಇಲ್ಲಿ ನಾಗಪ್ರತಿಷ್ಠೆ ಮಾಡಿಸೋವಾಗ ಇಲ್ಲೇ ಕೂತ್ಕೊಂಡಿದ್ವಿ, ಇನ್ನೂ ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ. ಆವಾಗ ಇಲ್ಲಿ ದೊಡ್ಡ ಫ್ಯಾನ್ ಹಾಕಿದಾರಲ್ಲ, ಅದೇ ಥರ ಫ್ಯಾನು ಇಲ್ಲೊಂದು ಹಾಕ್ತಾಯಿದ್ರು, ಈ ಕಡೆ ಒಂದು. ಸೊ ಅದು ಹಾಕುವಾಗ ನೋಡ್ತಿದ್ವಿ ಅವರೆಷ್ಟು ಕಷ್ಟಪಟ್ಟು ಹಾಕ್ತಾಯಿದ್ರು, ಅಷ್ಟು ದೊಡ್ಡ ಏಣಿ ಥರ ಹಾಕ್ಕೊಂಡು. ತುಂಬ ವೆಯ್ಟ್ ಇರುತ್ತದು ಫ್ಯಾನ್ ಅದು. ಒಂದಿಬ್ಬರು ಮೂರು ಜನ ಎಲ್ಲ ಹಗ್ಗದಲ್ಲಿ ಕಟ್ಟಿ ಹಾಕ್ತಾಯಿದ್ರು. ಅದು ನೋಡಿದ್ರೇ ಭಯ ಆಗ್ತಾಯಿತ್ತು, ಹೆಂಗೆ ಹಾಕ್ತಾರಪ್ಪ ಇವರು ಅಂತ. ಇವಾಗ ನಾಗಪ್ರತಿಷ್ಠೆ ಅದು ಪೂಜೆ ಎಲ್ಲ ಆಯಿತು, ಪ್ರಸಾದ ಎಲ್ಲ ಇಸ್ಕೊಂಡು ನಾವು ಇನ್ನು ಪೂಜೆ ಎಲ್ಲ ಮುಗೀತಲ್ಲ, ನಾವಿವಾಗ ಮುಡಿ ಕೊಡೋಣ ಅಂತ ಬಂದ್ವಿ. ಇಲ್ಲಿ ಲೇಪನ್ ಮತ್ತು ನಾನು ಮುಡಿ ಕೊಡಬೇಕಿತ್ತು, ಇನ್ನು ಜನ ಏನಿರಲಿಲ್ಲ, ಖಾಲಿನೇ ಇತ್ತು.
ಹಿಂಗ ಅನ್ಕೊಳಂಗಿಲ್ಲ, ಹಿಂಗ ಅನ್ಕೊಳಂಗಿಲ್ಲ.
ಮುಡಿ ಕೊಡೋದಕ್ಕೆ ಚೀಟಿ ತೊಗೊಂಬರ್ಬೇಕು. ಮುಡಿ ಚೀಟಿ ತೊಗೊಂಬಂದು ಅಲ್ಲಿ ಚೀಟಿ ತೋರಿಸಿದ್ರೆ ಅವರು ಮುಡಿ ತೆಗಿತಾರೆ.
ಆಯ್ತು.
ಮುಡಿ ಎಲ್ಲ ತೆಗೆದ್ಮೇಲೆ ನಾನು ನಿಮಗೆ ವಿಡಿಯೋ ಶೇರ್ ಮಾಡಿದ್ದೀನಿ. ಮುಡಿ ತೆಗಿತಾ ಇರೋ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ.
ಈಗ ಅವಳಿಗೆ ಜುಟ್ಟು ಸಿಗಲ್ಲ ಎಳಿಯಕ್ಕೆ.
ಇವಾಗ ಮುಡಿಯೆಲ್ಲ ತೆಗೆದ್ಮೇಲೆ ವಿಡಿಯೋ ಆಗಿದೆ, ಅದನ್ನು ನೀವು ನೋಡ್ಬೋದು. ನಾವು ಮುಡಿಯೆಲ್ಲ ಕೊಟ್ಟಮೇಲೆ ನಾವು ರೂಮ್ ಹತ್ರ ಹೋಗಿ ಸ್ನಾನ ಮಾಡಿ ಮತ್ತೆ ಬಂದು ದೇವ್ರ ದರ್ಶನ ಮಾಡಬೇಕು. ಮುಡಿ ಕೊಟ್ಟಮೇಲೆ ದೇವ್ರ ದರ್ಶನ ಮಾಡಲೇಬೇಕು. ಹಾಗಾಗಿ ಮತ್ತೊಂದು ಸರಿ ದರ್ಶನ ಮಾಡಬೇಕು ಅಂತ ನಾವು ಬೇಗ ರೂಮ್ ಹತ್ರ ಹೋಗ್ಬಿಟ್ಟು ಸ್ನಾನ ಮುಗಿಸಿ ದೇವಸ್ಥಾನದ ಹತ್ರ ಬರಬೇಕು ಅಂತ ಬೇಗ ಬೇಗ ಹೋಗ್ತಾಯಿದ್ವಿ. ಹಂಗೂ ಎಲ್ಲ ಕೇಳೋರು, ಏನು ನೀನು ಯಾವಾಗಲೂ ಇಷ್ಟೊಂದು ಮುಡಿ ಕೊಡ್ತೀಯಲ್ಲ, ಏನು ಕೂದಲು ಬೆಳೆಯೋದಕ್ಕೆ ಬಿಡಲ್ಲ ಬಿಡು ನೀನು, ಇಷ್ಟೊಂದು ಮುಡಿ ಕೊಡ್ತೀಯಲ್ಲ ಅಂತ ಹೇಳೋರು. ಹೌದು, ನಮಗೆ ಒಳ್ಳೆಯದಾಗಿದೆ, ಹಂಗಾಗಿ ಹರಕೆ ಇತ್ತು, ಒಳ್ಳೆಯದಾಗಿದೆ. ಇಷ್ಟು ಕೊಡಲಿಲ್ಲ ಅಂದರೆ ಅದೇ ಭಗವಂತ ಮೆಚ್ತಾನ, ಒಳ್ಳೇದು ಮಾಡಿರೋ ದೇವ್ರಿಗೆ ನಾವು ಇಷ್ಟಾದರೂ ಕೊಡಲೇಬೇಕು ಅಂತ ಹೇಳಿ ನಾನೇ ಇಷ್ಟಪಟ್ಟು ಕೊಟ್ಟಿರೋದು.
ಅಂತ ಹೇಳ್ತಾ ಇದ್ದೆ. ಆಮೇಲೆ ಕೊಡೋದು ಕೊಡ್ತೀಯಾ, 5 ದೇವ್ರಿಗೂ ಒಂದೇ ವರ್ಷದಲ್ಲಿ ಕೊಟ್ಬಿಡು, ಆವಾಗ ಒಟ್ಟಿಗೆ ಸ್ವಲ್ಪ ಸ್ವಲ್ಪ ಹೇರ್ಸ್ ಬೆಳ್ದಂಗೆ ಬೆಳ್ದಂಗೆ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹಾಗೆ ಮಾಡೋಣ ಅಂತಲೇ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಹೋಗೋಕ್ಕೆ ಕಾಲ ಕೂಡಿ ಬರಬೇಕಲ್ವ, ಹಂಗಾಗಿ ಸ್ವಲ್ಪ ಎಷ್ಟೊಂದು ಒಂದೊಂದು ದೇವ್ರಿಗೂ ಕೆಲವೊಂದು ದೇವ್ರಿಗೆ ಒಂದೊಂದು ವರ್ಷ ಗ್ಯಾಪ್ ಆಗಿಬಿಡೋದು. ಈ ದೇವ್ರಿಗೂ ಅಷ್ಟೇ ಒಂದು ವರ್ಷ ಗ್ಯಾಪ್ ಆಯಿತು. ಧರ್ಮಸ್ಥಳಕ್ಕೆ ಕೊಟ್ಟಾಗ ನೆಕ್ಸ್ಟು ಒಂದು 2 ಮಂತ್ ಬಿಟ್ಟು ಕುಕ್ಕೆ ಕೊಡೋಣ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ನಾನು ಮೇಕಪ್ ಆರ್ಟಿಸ್ಟ್ ಕೋರ್ಸ್ಗೆ ಅಂತ ಸೇರಿಕೊಂಡೆ. ಆವಾಗ ಅಲ್ಲಿ ಫುಲ್ ಹೆಡ್ ಶೇವ್ ಮಾಡ್ಕೊಂಡು ಹೋದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಅವಾಗ ಹೇರ್ಸ್ ಬಿಟ್ಬಿಟ್ಟೆ. ಅದಾದಮೇಲೆ ನಮ್ಮ ಚಿಕ್ಕಮ್ಮನ ಮಗಳು ಮದುವೆ ಬಂತು. ಸೊ ಅವಾಗೆಲ್ಲ ಮಾಡ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಬಿಟ್ವಿ. ಹಾಗೆ ಹಾಗೆ ಅದು 1 ಇಯರ್ ಆಗೇ ಹೋಯಿತು. ಇನ್ನು ನೆಕ್ಸ್ಟು 5ನೇ ಮುಡಿ ಮಂತ್ರಾಲಯಕ್ಕೆ ಹೋಗಿ ಕೊಡಬೇಕು. ಅದಾದಮೇಲೆ ಮುಗೀತು. ಇನ್ನು ನೀಟಾಗಿ ಹೇರ್ಸು ಬೆಳೆಸ್ಬಿಡ್ತೀನಿ, ನೀಟಾಗಿ ಜಡೆ ಹಾಕಬೇಕು ಮತ್ತು ಹೂ ಮುಡಿಬೇಕು ಅಂತ ಆಸೆ ಆಗಿಬಿಟ್ಟಿದೆ. ಎಷ್ಟೊಂದು ವರ್ಷಗಳೇ ಆಗ್ಬಿಟ್ಟಿದೆ ಹೂ ಮುಡಿದು ಜಡೆ ಹಾಕಿ. ಹಂಗಾಗಿ ಬೇಗ ಅದೆಲ್ಲ ಹಂಗೂ ದೇವ್ರ ಹತ್ರ ಕೇಳ್ತಾ ಇದ್ದೀನಿ, ದೇವರೇ ಬೇಗ ಕೊಡ್ತೀನಿ, ಬೇಗ ಬೇಗ ಬೆಳೆಯೋಂಗೆ ಮಾಡಿಬಿಡಪ್ಪ ಅಂತ ಬೇಡ್ಕೊತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗು ಒಂದು ಮುಡಿ ಇತ್ತು, ಅದಾದಮೇಲೆ 2 3 ಆಯಿತು. ಇನ್ನು 3ಕ್ಕೆ ಮುಕ್ತಾಯ ಆ ಥರ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು 5 ಮುಡಿ ಆಗ್ಬಿಡ್ಲಿ, ಮಗು ಜೊತೆ ನಾನು 5 ಮುಡಿ ಕೊಟ್ಬಿಡ್ತೀನಿ ಅಂದ್ಬಿಟ್ಟು 5 ಮುಡಿಗೆ ಹರಕೆ ಹೊತ್ಕೊಂಡ್ವಿ. ಅದು ಕೊಡೋದಕ್ಕೆ ಇಷ್ಟು ವರ್ಷ ಬೇಕಾಯಿತು. ಪಾಪ ಲೇಪನ್ಗಾಗಿದ್ದರೆ ಅವನೊಬ್ಬನಿಗೆ ಆದರೆ ಇಷ್ಟು ಬೇಗ ಹೋಗಿ ಕೊಟ್ಬಿಡ್ಬೋದಾಗಿತ್ತು. ನಾನು ಇದ್ದಿದ್ದರಿಂದ ಸ್ವಲ್ಪ ಲೇಟಾಯಿತು. ಏಕೆಂದರೆ ನನ್ನವು ಬೇರೆ ಬೇರೆ ಕೆಲಸಗಳಿರ್ತಿತ್ತಲ್ವ, ಹಂಗಾಗಿ ಅದೆಲ್ಲ ಮುಗಿಸ್ಕೊಬೇಕು ಅಂದರೆ ಲೇಟ್ ಆಗೋದು. ಹಾಗಾಗಿ ಸ್ವಲ್ಪ ಡಿಲೇ ಆಗೋಯಿತು. ಇವಾಗ ನಾವು ದರ್ಶನ ಎಲ್ಲ ಮುಗಿಸ್ಬಿಟ್ಟು ನಾವು ಊಟ ಎಲ್ಲ ಮಾಡಿಕೊಂಡು, ಇವಾಗ ಏನಾಯಿತು ಅಂತಂದರೆ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ ರೂಮ್ ಹತ್ರ. ಬಂದು ದೇವಸ್ಥಾನದ ಹತ್ರ ಎಲ್ಲ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿತ್ತಲ್ಲ, ಬಂದು ಮಲ್ಕೊಂಬಿಟ್ವಿ. ಒಂದು 4 ಗಂಟೆ 5 ಗಂಟೆ ಹಂಗೆ ಬಂದ್ವಿ, ರೂಮ್ ಹತ್ರ ಬಂದು ಮಲ್ಕೊಂಬಿಟ್ವಿ. ಆದರೆ ರೂಮ್ ಖಾಲಿ ಮಾಡುವಾಗ 6 ಗಂಟೆ ಆಯಿತು. ಆದರೆ ನಾವು ನಿನ್ನೆ 4 ಗಂಟೆಗೆ ಬಂದಿದ್ದು, ಇವತ್ತು 4 ಗಂಟೆಗೆ ರೂಮ್ ಕ್ಲೋಸ್ ಮಾಡಬೇಕಾಗಿತ್ತು. ಆವಾಗ ಅದಕ್ಕೆ ಎಷ್ಟು ಅಮೌಂಟು ಅದಷ್ಟು ಇಟ್ಕೊಂಡ್ರವರು. ನಾವು 6 ಗಂಟೆಗೆ ರೂಮ್ ಖಾಲಿ ಮಾಡಿದ್ದಕ್ಕೆ ಒಂದು ದಿನದ ಫುಲ್ ಅಮೌಂಟ್ ಇಟ್ಕೊಂಡ್ರು. ಅಂದರೆ 1 to double amount ಕಟ್ಟಿದ್ದಾಯಿತು. ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಹೋಗ್ಲಿ ಬಿಡೋತ್ತಾಗೆ, ಅದು ದೇವಸ್ಥಾನಕ್ಕೆ ಸೇರುತ್ತಲ್ವ ಅಂದ್ಕೊಂಡು ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಮಧ್ಯರಾತ್ರಿ 3:30 ಆಗಿತ್ತು. ಸೊ ಅಲ್ಲಿಂದ ಹೋಗಿ ಮನೇಲಿ ಹೋಗಿ ಮಲಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನಾವೇನೇನು ಪ್ರಸಾದ ತಗೊಂಡೋಗಿದ್ವಿ ದೇವ್ರದ್ದು ಅದೆಲ್ಲ ಓಪನ್ ಮಾಡಿ ದೇವ್ರ ಮುಂದೆ ನೈವೇದ್ಯ ಮಾಡಿ ಎಲ್ರಿಗೂ ಹಂಚಿ ನಾವು ತಿಂದು, ನಮ್ಮ ನೆಕ್ಸ್ಟು ಕೆಲಸ ಏನು ಅಂದರೆ ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಅದು ಮನೆ ಶಿಫ್ಟ್ ಮಾಡಬೇಕು ಅಂತಂದರೆ ಸುಮಾರು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ. ಹಾಗಾಗಿ ನಮ್ಮ ಗಮನ ಎಲ್ಲ ಆ ಕಡೆ ಹೋಯಿತು. ಮನೆ ಶಿಫ್ಟ್ ಮಾಡಬೇಕು ಅಂದರೆ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಏನು ಎಷ್ಟೊಂದು ಕೆಲಸಗಳಿರುತ್ತೆ. ಆ ಕೆಲಸದ ಕಡೆ ನಮ್ಮ ಗಮನ ಹೋಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.